ಪ್ರಕೃತಿ ತುಂಬ ಮಮತಾಮಯಿ, ಅವಳು ಸೂಚನೆ ಕೊಡ್ತಾಳೆ ಮೊದಲೇ, ಒಳ್ಳೆಯದು ಕೆಟ್ಟದ್ದು ಎರಡನ್ನೂ ಕೂಡ ನಮಗೆ ಹೇಳ್ತಾಳೆ. ಅದನ್ನು ಗ್ರಹಿಸುವಂಥ ಸೂಕ್ಷ್ಮ ದೃಷ್ಟಿ ಮತ್ತು ಆ ಸೂಕ್ಷ್ಮವಾಗಿರುವಂಥ ಬುದ್ಧಿ ನಮಗೆ ಬೇಕು ಅಂತ. ಪ್ರಕೃತಿ ಮುಂದಾಗೋದನ್ನು ಹೇಳೇ ಬಿಡ್ತಾಳೆ ನಮಗೆ ಅಂತ. ಈಗ ನಾವು ನಮಗೆ ಸಾವು ಹತ್ತಿರ ಇದ್ರೂ ಹೇಳ್ತಾಳೆ, ಒಳ್ಳೇದಾಗ್ತದೆ ಅಂದ್ರೂ ಹೇಳ್ತಾಳೆ, ಏನೇ ಶುಭ ಇದ್ರೂ ಅಶುಭ ಇದ್ರೂ ಪ್ರಕೃತಿ ಸೂಚನೆ ಕೊಡ್ತಾ ಇರ್ತದೆ. ಅದು ಮೂರು ಕಡೆ ಸೂಚನೆ ಕೊಡ್ತದೆ. ಒಂದು ಅಂತರಿಕ್ಷದಲ್ಲಿ ಗ್ರಹಗಳ ನಕ್ಷತ್ರಗಳ ರೂಪದಲ್ಲಿ, ಅದೊಂದು ಕಡೆಗೆ. ಇನ್ನೊಂದು ನಮ್ಮ ಶರೀರದಲ್ಲಿ ಸೂಚನೆ ಕೊಡ್ಬೋದು, ಭೂಮಿಯಲ್ಲಿ ನಮ್ಮ ಸುತ್ತಮುತ್ತಲೂ ಸೂಚನೆ ಕೊಡ್ಬೋದು, ಶಕುನಗಳ ರೂಪದಲ್ಲಿ ಸೂಚನೆ ಕೊಡ್ಬೋದು. ಆ ಶಕುನಶಾಸ್ತ್ರ ಗೊತ್ತಿದ್ರೆ ನಮಗೆ ನಮ್ಮ ಹಣೆ ಬರಹ ಗೊತ್ತಾಗ್ತದೆ, ನಮ್ಮ ಮುಂದೆ ಏನಾಗ್ತೇವೆ, ಏನಾಗ್ಲಿಕ್ಕಿದೆ ಅಂತ ಗೊತ್ತಾಗ್ತದೆ ನಮಗೆ ಅಂತ. ಕಂಸನಿಗೆ ಹಿಂದಿನ ರಾತ್ರಿ, ಅವನು ಸಾಯೋ ಹಿಂದಿನ ರಾತ್ರಿ ಸ್ವಪ್ನ ಬಿತ್ತಂತೆ. ಹಗಲು ಕೂಡ ಅವನಿಗೆ ಕೆಲವು ನಿಮಿತ್ತಗಳು, ನಿಮಿತ್ತಗಳು ಅಂದರೆ ನೆರಳು ಕಾಣೋದಂತೆ ಅವನದ್ದು. ಆ ನೆರಳಿಗೆ ತಲೆಯೇ ಇಲ್ಲ ಅಂತ, ತನ್ನದೇ ನೆರಳು ಕಾಣ್ತಾ ಇತ್ತಂತೆ, ತಲೆ ಕಾಣ್ತಾ ಇರಲಿಲ್ಲ ಅಂತ. ಅದಿಲ್ಲ ಅಂತಲೇ ಅರ್ಥ, ಅದು ಅದು ಹೋಗೋದಕ್ಕೆ ಸಿದ್ಧವಾಗಿದೆ ತಲೆ ಅಂತ, ಮುಗೀತು ಅದು ಅಂತ. ಇಂಥ ಅನೇಕ ಸೂಚನೆಗಳು ಎಚ್ಚರವಾಗಿದ್ದಾಗಲೂ ನಾವು ಕಾಣ್ಬೋದು, ಸ್ವಪ್ನದಲ್ಲಿಯೂ ಕಾಣ್ಬೋದು. ಸ್ವಪ್ನದಲ್ಲಿ ಎಣ್ಣೆ ಹಚ್ಚಿಕೊಂಡು ಅಥವಾ ಎಣ್ಣೆ ಕುಡಿದು ಮಾಡಿದರೆ ಇಂಥದ್ದೆಲ್ಲ ಇದ್ದರೆ ಮರಣ ಸೂಚಕ ಅದು ಅಂತ. ಕೆಂಪು ಹೂಗಳ ಅಲಂಕಾರ ಮಾಡಿಕೊಂಡ್ರೆ ಸ್ವಪ್ನದಲ್ಲಿ, ಇದೆಲ್ಲ ಮರಣ ಸೂಚಕ ಅಂತ. ವಿಭೀಷಣ ರಾವಣನಿಗೆ ತಿಳಿ ಹೇಳ್ತಾನೆ ಯುದ್ಧಕ್ಕಿಂತ ಮೊದಲು. ಆಗ ಇದನ್ನೆಲ್ಲ ಹೇಳ್ತಾನೆ ಅವನು, ಅಣ್ಣ, ಈ ವೈ ಈ ಸೀತೆ ಲಂಕೆಗೆ ಬಂದಾಗ ಆರಂಭ ಮಾಡಿ ತುಂಬ ದುರ್ನಿಮಿತ್ತಗಳು ಲಂಕೆಯಲ್ಲಿ ಆಗ್ತಾ ಇದೆ. ನಮ್ಮಲ್ಲಿ ಏನು ಯಜ್ಞಗಳು ನಡೀತವೆಯೋ ಅಲ್ಲಿ ಆ ಅಗ್ನಿ ಏಳೋದೇ ಇಲ್ಲ ಅಂತ, ಬರೇ ಕಿಡಿ, ಬರೇ ಹೊಗೆ, ಜ್ವಾಲೆ ಮೇಲಕ್ಕೆ ಬರೋದಿಲ್ಲ ಅಂತ. ಎಷ್ಟು ಪ್ರಯತ್ನ ಪಟ್ಟರೂ ಕೂಡ, ಸರಿಯಾದ ಮಂತ್ರಗಳನ್ನು ಪ್ರಯೋಗ ಮಾಡಿದರೂ ಕೂಡ, ಸರಿಯಾದ ದ್ರವ್ಯಗಳನ್ನು ಪ್ರಯೋಗ ಮಾಡಿದರೂ ಕೂಡ ಅಗ್ನಿ ಮೇಲೆದ್ದು ಬರ್ತಾ ಇಲ್ಲ. ಆದರೆ ಅಗ್ನಿ ಅವನಿಗೆ ಹೆಚ್ಚು ಧಾರ್ ಧಾರ್ಮಿಕ ಅಲ್ವ ವಿಭೀ ವಿಭೀಷಣ, ಹಾಗಾಗಿ ಅಂಥದ್ದೇ ಅವನಿಗೆ ಹೆಚ್ಚು ಉದಾಹರಣೆಗಳು ಮನಸ್ಸಿಗೆ ಬರ್ತಾ ಇದೆ ಅವನಿಗೆ. ಅಗ್ನಿಶಾಲೆಗಳಲ್ಲಿ, ಬ್ರಹ್ಮಸ್ಥಲಗಳಲ್ಲಿ ಅಲ್ಲಿ ಹರಿಯುವ ಪ್ರಾಣಿಗಳು, ಹಾವಿನಂಥದ್ದು, ಹಾವು ಹರಣೆ ಇಂಥದ್ದು ಬಂದು ಸಂಚಾರ ಮಾಡ್ತಾ ಇದ್ದಾವೆ. ಮತ್ತು ಯಾವುದನ್ನು ಹವನ ಮಾಡಬೇಕೋ ಹವಿಸ್ಸು, ಆ ಹವಿಸ್ಸುಗಳಿಗೆ ಇರುವೆ ಬರ್ತಾ ಇದೆ. ಲಂಕೆಯ ಗೋವುಗಳಲ್ಲಿ ಹಾಲು ಬತ್ತುತ್ತಾ ಇದೆ. ಆನೆಗಳಿಗೆ ಮದ ಬರ್ತಾ ಇಲ್ಲ, ಮದೋದಕ ಸುರಿಸ್ಬೇಕು, ಮದ ಜಲವನ್ನು ಸುರಿಸ್ಬೇಕು ಆನೆಗಳು, ಮದ ಬರ್ತಾ ಇಲ್ಲ. ಕುದುರೆಗಳಿಗೆ ದೈನ್ಯ ಬಂದಿದೆ, ಹುಲ್ಲು ತಿಂತಾ ಇಲ್ಲ ಕುದುರೆಗಳು. ಇನ್ನು ಕತ್ತೆ, ಹೆಸರು ಕತ್ತೆ ಇಂಥದ್ದು ಕೂದಲೆಲ್ಲ ಉದುರಿ ಹೋಗ್ತಾ ಇದೆ ಅವುಗಳದ್ದು. ಅವು ತಮ್ಮ ಸಹಜತೆಯಲ್ಲಿ ಇಲ್ಲ, ಅವು ಯಾವುವೂ ಕೂಡ ಚಿಕಿತ್ಸೆ ಮಾಡಿದ್ರು ಕೂಡ ಸರಿಯಾಗ್ತಾ ಇಲ್ಲ. ಗುಂಪು ಗುಂಪಾಗಿ ಕಾಗೆಗಳು ಕೂಗುವಂಥದ್ದು ನಗರದಲ್ಲಿ, ಗೋಪುರದ ಮೇಲೆ ಇಂಥ ಜಾಗದಲ್ಲಿ ಕೂತ್ಕೊಂಡು ಕೂಗುವಂಥದ್ದು, ಗುಂಪು ಗುಂಪಾಗಿ ಹದ್ದುಗಳು ಬಂದು ಸುತ್ತು ಹಾಕುವಂಥದ್ದು ಲಂಕೆಯ ಮೇಲೆ. ಎರಡೂ ಸಂಧ್ಯೆ, ಸಾಯಂ ಸಂಧ್ಯೆ, ಪ್ರಾತಃ ಸಂಧ್ಯೆ, ನರಿಗಳು ಬಂದು ಉಳಿಡೋದು.
ಗ್ರಾಮದ ನಗರ ದ್ವಾರದಲ್ಲಿ ಬಂದು ಉಳಿಡುವಂಥದ್ದು, ಅಥವಾ ಮಾಂಸಾಶಿ ಪ್ರಾಣಿಗಳು ಹುಲಿ, ಸಿಂಹ, ಚಿರತೆ ಅಂಥದ್ದು ಕಾಡಲ್ಲಿರಬೇಕಾಗಿದ್ದು ನಗರ ದ್ವಾರದ ಹತ್ರ ಬಂದು ಅವು ಗರ್ಜನೆ ಮಾಡುವಂಥದ್ದು, ಇದೆಲ್ಲ ದೊಡ್ಡ ರೀತಿಯಿಂದ ಶವಗಳು ಬೀಳ್ತವೆ ಲಂಕೆಯಲ್ಲಿ ಅನ್ನೋದಕ್ಕೆ ಸೂಚನೆ ಇದು ಅಂತ. ಇಡೀ ಲಂಕೆ ಸ್ಮಶಾನ ಆಗೋದಕ್ಕೆ ಸೂಚನೆ. ಬಿಟ್ಟುಕೊಡು ಸೀತೆಯನ್ನು, ಬೇಡ ನಮಗೆ ಯುದ್ಧ ಅಂತ ಹೇಳೋದಕ್ಕೆ ಈ ಉದಾಹರಣೆಗಳನ್ನು ಬಳಸ್ತಾನೆ. ಸೀತೆ ಲಂಕೆಗೆ ಬಂದ ಮೇಲೆ ಇಷ್ಟು ಅನಾಹುತ, ಇಷ್ಟು ಇಷ್ಟು ದುರ್ನಿಮಿತ್ತಗಳಾಗಿದೆ. ಪರಿಹಾರ ಏನಂದ್ರೆ ಸೀತೆಯನ್ನು ಬಿಟ್ಟುಕೊಟ್ಬಿಡು ರಾಮನಿಗೆ, ಅದೇ ಪರಿಹಾರ. ಸಾಮ ದಾನ ಭೇದ ದಂಡ ಈ ನಾಲ್ಕರಲ್ಲಿ ನೀನೇ ಸೀದಾ ದಂಡಕ್ಕೆ ಹೋಗೋದಲ್ಲ, ಸಾಮದಾನ ಭೇದ ಮೂರನ್ನು ಬಳಸಬೇಕು. ಈ ಸೀತೆಯನ್ನು ಕೊಟ್ಟು ಬಿಡುವಂಥದ್ದು ಮರಳಿ ರಾಮನಿಗೆ ಸಾಮೋಪಾಯ. ಅದರಲ್ಲಿ ಹೋಗು ಕೊಡುವಂಥದ್ದು ಅನ್ನುವಾಗ ದಾನವು ಬಂತು. ಅದರಲ್ಲಿ ದಾನ ಮಾಡೋಕ್ಕೆ ಅವನ ವಸ್ತು ಅಲ್ಲ, ಅದು ಬೇರೆ ಮಾತದು. ಅಂದರೆ ದಾನೋಪಾಯ ಹೋದು ಅಂತ ನಾವು ವಿಭೀಷಣ ಹೇಳ್ತಾನೆ, ಕಪ್ಪವನ್ನು ಕೊಡೋಣ ರಾಮನಿಗೆ, ಮಾಡಿದ ತಪ್ಪಿಗೆ ಕಪ್ಪವನ್ನು ಕೊಡೋಣ, ಆಭರಣಗಳನ್ನು ಅಥವಾ ಸುವಸ್ತುಗಳನ್ನು ಸುವಸ್ತ್ರಗಳನ್ನು ಇಂಥದನ್ನೆಲ್ಲ ಕೊಟ್ಟು, ನಿಧಿಯನ್ನು ಕೊಟ್ಟು, ತಪ್ಪು ಕಾಣಿಕೆಯನ್ನು ಕೊಟ್ಟು ಕ್ಷಮೆ ಕೇಳೋಣ, ಇದೇ ದಾರಿ ಇರುವಂಥದ್ದು ಅಂತ. ಆದರೆ ಅದನ್ನು ರಾವಣ ಲೆಕ್ಕಕ್ಕೆ ತೆಗೆದುಕೊಳ್ಳಿಲ್ಲ ಆ ಮಾತನ್ನು. ಹಾಗಾಗಿ ಅದೇ ಆಯಿತು, ಆ ನಿಮಿತ್ತಗಳು ಏನೇನು ಹೇಳ್ತಾ ಇದ್ವೋ ಅದೇ ಆಯಿತು ಅಂತ.